ಹೋಯಿತು.
ಅಂತ ಹೇಳಿ ಅದು ತಿಳ್ಕೊಂಡು ಹೇಳ್ತಿತ್ತು ಹಿಂಗ.
ಅಂತ ಅದು ತಿಳ್ಕೊತತ್ತ.
ಹೌದು.
ಅದಕ್ಕ ಒಬ್ಬ ಹೀನ ಮನುಷ್ಯ ತತ್ವದ ಜ್ಞಾನಿಗೆ ನುಂಗ್ಯದ ಮಾತು ಮಾತಾಡಿದ್ರ ಅವ ಎಂದೂ ಅಂಜುದಿಲ್ಲ ಅಂತ ಹೇಳ್ತಾರ ಅವ್ರು.
ಏನಾಗ್ತದ? ಹೌದು, ಅವೇ ಕಂಜರು.
ಹೌದಿಲ್ಲ?
ಹೌದು.
ವಿಷಯ ಏನು ಬಹಳ ಗೋಳ ಮಾತಾಡೋದು ಬೇಡ.
ಹೌದು.
ನೇರವಾಗಿ ವಿಷಯಕ್ಕೆ ಹೋಗುವಂತಮ್ಮ.
ಏನು ಕೇಳುದು?
ಹಿಂದಿನ ಸಣ್ಣಿನೊಳಗೆ ಒಂದು ಮಾತನ್ನ ಕೇಳಿದ ಪ್ರಶ್ನೆ.
ಏನು ಕೇಳಿದೆವು?
ಏನು ಕೇಳಿದ್ರು ಸರ್ವಣಿ ಕಲಾವಿದ್ರು ಹೇಳಿದ್ರು.
ಏನಂತ?
ಕೂರ್ಗಿ ಕೋಳ ಕಟ್ಟದವ್ರು ನಾವು.
ಹಾ, ನೋಡಿ ಇಂತದ ನೋಡು ನನ್ನ ಕಾಲಾದಿ.
ಕೂರ್ಗಿ ಕೋಳ ಕಟ್ಟದವ್ರು ನಾವು. ಸಂವಾದನ ಅವರೇ ಇಟ್ಟಾರ, ಪ್ರಶ್ನೆನ ಅವರೇ ಕೇಳಕತ್ತಾರ.
ಹೌದು.
ನೀವು ಹಂಗ ಬುಕ್ನಾಗ ಪ್ರಶ್ನೆ ಕೇಳಿದ್ರೆ ಮುಂಜಾನೆ ಬಂದು 9ಕ್ಕೆ ಬಿಡ್ಬೇಕ್ರಿ.
ದೌಡ್ ಬರ್ಬೇಕ್ರಿ.
ನಾವು ಲೇಟ್.
ಇಲ್ಲ, ಹೇಳುದ್ರೆ ಹೆಂಗ ಹತ್ತಿದ್ರ ಮಾತಿನ ತಾತ್ಪರ್ಯ.
ಇಲ್ಲ, ಹಾಡಿಕೆಗೆ ಬಂದೆ ಅಂದ ಮ್ಯಾಲ ಇನ್ನೊಂದು ಮಾತು ಹೇಳಿದ್ರು.
ಹಾ. ಏನ್ ಹೇಳಿದ್ರು?
ಹಾಡಕ್ನು ನಾನೇ,
ಮಾತಾಡಕ್ನು ನಾನೇ, ಬುಕ್ಕ ಓದೋರು ನಾವೇ,
ಮಾತಾಡಕ್ನು ನಾನೇ, ಎಲ್ಲ ಮಾಡೋರು ನಾವೇ ಅದೇವಿ. ನಿಮ್ಗತ್ಲೆ ಹಾಡೋರೊಬ್ರು ಮಾತಾಡೋರೊಬ್ರು ಇಲ್ಲ.
ಇಲ್ಲ. ಈ ಮಾತವ್ರು ಯಾಕೆ ಹೇಳಿದ್ರು ನಮಗ್ ಗುರ್ತಿಲ್ಲ.
ನೋಡ್ ಬಾಯಿ, ನೀ ಏನ್ ಮಾಡಕತ್ತೀರಿ ನೀವು ಅಂದ್ರ ಮ್ಯಾಲ ಮಾಡಿರಿ.
ಹಾ. ಹೌದು.
ಮ್ಯಾಲ ಒಟ್ಟು ಕಟ್ಟ ಕಟ್ಟಿ 6 ಮಂದಿ ಅದೇರಿ.
ಯಾಕ?
6 ಮಂದಿ ಯಾಕದ ಅಂದ್ರ ರೊಕ್ಕ ಹೆಚ್ಚಿಗೆ ಖರ್ಚಾಗಬಾರ್ದು.
ಹೌದು ಹೌದು, ರೊಕ್ಕಕ್ಕಾಗಿ ಮಾಡಿದ ಮೇಳ.
ಎಲ್ಲನೂ ನಮಗೆ ಉಳಿಲಿ,
ಎಲ್ಲ ನಮಗೆ ಉಳಿಲಿ, ಖರ್ಚಾಗಬಾರ್ದು,
ಹಾ.
ರೊಕ್ಕ ನಮಗೆ ಉಳಿಲಿ ಅಂತ ಹೇಳಕೇಶಂದ್ರ ನೀವು ಮಾಸ್ತರ್ನ ಬಿಟ್ಟು ಬಂದ ಕೇಶಂದ್ರ ನೀವೇ ತಿಳಿದಾಗ ಮಾತಾಡ್ರಿ ಅಂತ ನೀವು ಮಾತಾಡಕತ್ತೀರಿ.
ನಾ ಮಾತಾಡಿ ಹೋಗ್ಬಿಡುದು.
ನಿಮಗೆ ಮಾಸ್ತರ್ ಕರ್ಕೊಂಡ್ ಬರಕ್ಕೆ ಯಾರು ಅವ್ರ ದೈವದರ ನಾನಿಗೆ ಹಾಕ್ಯಾರ ನಿಮ್ಗೆ?
ಏನ್ ನಾವು ತರಬೇಡ ಅಂದಾರ, ಏನ್ ಕಡಕ್ನವ್ರು ಬ್ಯಾಡ ಅಂದಾರ,
ಏನ್ ಕಮಿಟಿ ಅವ್ರು ಫೋನ್ ಹಚ್ಚಾರ ಮಾಸ್ತರ್ ಕರ್ಕೊಂಡ್ ಬರ್ಬಾರ್ದು ಹೇಳ್ಯಾರ ಏನು?
ಏನ್ ಹೇಳಿಲ್ಲ.
ಯಾರು ಬ್ಯಾಡ ಅಂತ ಹೇಳ್ಯಾರ ಕರ್ಕೊಂಬರಕ್ಕ? ಕರ್ಕೊಂಬ ಅಂತ ಹೇಳಿರಲ್ಲ.
ಹಾ.
ಮತ್ತ ಅವ್ರು ಬಿಟ್ಟು ಬಂದಾರಪ್ಪ ಅಂದ್ರೆ ಇದು ಏನ್ ಅವ್ರ ತಪ್ಪು, ಏನು ನಮ್ದು ತಪ್ಪು?
ಏ ಕಾಕ, ಅವ್ರು ಮಾತಾಡೋ ಎಷ್ಟು ಚಂದ ಗಪ್ಪ ಕೇಳ್ತೀನಿ, ಮಾತಾಡಕ್ ಹಂಗಾರ ಇರತ್ತ ನಿನಗೆ? ಹಿಂಗ್ಯಾಕ್ ಮಾಡ್ತೇವ ಮರೆ? ಅವ್ರು ಮಾತಾಡ ಕೇಳದ.
ಯಾಕಂತ ಕೇಳಿದ್ರ ನಿಮಗೆ ನಾವ್ ಏನು ಕೇಳ ಗೊತ್ತಿತ್ತು ಗೊತ್ತಿಲ್ಲ ಅಂತ ಹೇಳಿ ಇದಕ್ಕೆ ಬಂದು ಗೊತ್ತಿಲ್ಲ ಅಂತ ಹೇಳಿ ನಾವು ಒಬ್ಬರೇ ಇದ್ದೇವೆ, ನಾವು ಹಾಡೋರೊಬ್ಬರೇ ಇದ್ದೇವೆ, ಮಾತಾಡೋರೊಬ್ಬರೇ ಇದ್ದೇವೆ.
ಹಾ, ಅಟ್ಟೆ. ಅವೆಲ್ಲ ಯಾಕೆ ಹೇಳುದು ಅಂತ.
ಮತ್ತೆ ಮುಂದೆ 9ಕ್ಕೆ ಬರ್ಬೇಕು ಪ್ರಶ್ನೆ ಕೇಳೋರಿದ್ರ
ನಾವ್ ಹಿಂದೆ ಮಾಸ್ತರ್ಲ ಟೇಬಲ್ ಒಂದೇ ಮಾತೇ ಹೋಗೈತಿ.
ನಮ್ಮ ಹಿಂದೆ ಮಾಸ್ತರ್ ಎಲ್ಲ ನಮಗೆ ತಿಳಿದಾಟ ಹೇಳೋದ್ರೆ ಮುಗಿದು ಹೋಗೈತಿ.
ಅಟ್ಟೆ ಕೆಲಸ.
ಮುಂದೆ 9ಕ್ಕೆ ಮಾತು ಹೇಳಕ್ ನೀವು ಯಾರವ ನಮಗ?
ಹಾ.
ಇಲ್ಲಿ ಕಮಿಟಿ ಅವ್ರು ಭಂಡಾರ ಕೊಟ್ಟವ್ರು ನಮ್ಗೆ ಯಾರು ಕಮಿಟಿ
ಅವ್ರು ಕೇಳ್ತಾರಲ್ಲ.
ಸ್ವಲ್ಪ ಚಂದ ಏನೋ ಬರೋ ಟೈಮ್ದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ತದೆ ದಾರಿ ದೂರ ಇರೋದ್ರಿಂದ, ಹೌದಲ್ಲ?
ಹೌದು ಹೌದು ಹೌದು.
ಅದಕ್ಕೆ ನೀವು ಮುಂಜಾನೆ 9ಕ್ಕೆ ಬಂದು ಬಿಟ್ಟು ಪ್ರಶ್ನೆ ಕೇಳಬೇಕಾಯ್ತು ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ ನಮಗೆ ನೀವು
ಹೆಂಗದಾರ
ಅಡ್ವಾನ್ಸ್ ಹೇಳಿ ಮಾಡ್ಬೇಕು ನಮಗ ಅನ್ನುವಂತ ಉದಾಹರಣೆ ಬಂದಾರೆ.
ಅಲ್ಲೇ ಬರೋ ಮುಂದೆ
ಇಲ್ಲ ವಿಷಯ ಮಾತಾಡಕ್ ಬರ್ಲಾಕ ಏನಾರ ಅಂತ ಹೇಳ್ಬಿಡ್ತಾರ
ಅದ ಕೈಲೇ ನಿಗ್ಲಿಕ್ಕಂದ್ರ
ಮೈಯೆಲ್ಲ ತೋರ್ಸ್ಕೊಂಡಿರತ್ತ.
ಹೌದು
ಮೈ ತೋರಿಸ್ಕೊಂಡ್ರ ಅಂದಂಗ ಆಗ್ಬಾರ್ದು. ಕುಣಿಲಾಕ ಬರ್ಲಿಕ್ಕಂದ್ರ ನೆಲ ಡೊಂಕ್ ಅನ್ಬಾರ್ದು.
ಹೌದು ಹೌದು.
ನಿಮಗೆ ವರ್ಷ ಹೇಳಕ್ ಬರ್ಲಿಕ್ಕಪ್ಪ ಅಂದ್ರೆ ಏನಾರ ಅದಕ್ಕೆ ಅಡ್ಡವಾದ ಹಾಕ್ಬಾರ್ದು,
ನೋಡೋಣ, ಬರ್ತಿತ್ತು ಬರ್ತದೆ ನಮ್ಗೆ ಹಿಂಗಾದ್ರೆ ಅಂತ ಹೇಳಿರ್ಬೇಕು.
ಹೇಳ್ಬೇಕಂತೆ, ಹೌದಿಲ್ಲ?
ಹೌದು ಹೌದು
ನಾವೇನು ನಿಮ್ಗೆ ಕೇಳಬೇಕು, ನಿಮ್ಗೆ ಅಸಹ್ಯ ಮಾಡ್ಬೇಕಂತೆ ನಾವೇನು ಕೇಳಿಲ್ಲ.
ಹೌದು
ಇಲ್ಲಿ ದೇವದವ್ರು ನಮಗೆ ಹೇಳಾರ ಕೇಳತ್ ಹೇಳತ್ತ ನಾವು ಕೇಳೇವಿ.
ಹೌದು
ಸುರ್ವಿಡ್ ಸಂಧಿಗೆ ಬಂದು ದೇವದವ್ರು ಏನ್ ಮಾಡಿದ್ರು? ಸಂವಾದ ಇಡ್ರಿ ಅಂತ ಹೇಳ್ಯಾರ, ಸಂವಾದ ಇಟ್ಟೇವಿ.
ಹೌದು.
ಇನ್ನೊಮ್ಮೆ ಸಂಧಿ ಪ್ರಶ್ನೆ ಕೇಳಿ ಬುಕ್ದಾಗ ಒಂದು ಆಧಾರ ಪತ್ರವಾಗಿರೋ ನಾವು ಪ್ರಶ್ನೆ ಕೇಳಿದೆವು.
ಹೌದಲ್ಲ?
ನಿಮಗೆ ಅಸಹ್ಯ ಮಾಡ್ಬೇಕಂತ ನಾನು ಕೇಳಿಲ್ಲ, ಹೌದಿಲ್ಲ?
ಹೌದು ಹೌದು ಹೌದಲ್ಲ?
ಅದಕ್ಕೆ ನೀವೇನ ಅರ್ಥ ತಿಳ್ಕೊಂಡು ಹೇಳ್ಬೇಡ್ರಿ. ಏನಾಗ್ಯದ ವ್ಯವಹಾರ ಅಂದ್ರ ಎತ್ತ ಎರಿಗೆ ಕ್ವಾನಿ ಕೆರಿಗೆ ಆದಂಗ.
ಏನಾಗ್ಯದ? ಹೌದು.
ಹಿಂಗಾರ ಗಳ್ಯಾಗ ಹಾಕದ್ರಿಪ್ಪ.
ಎತ್ತ ಎರಿಗೆ ಕ್ವಾನಿ ಕೆರಿಗೆ ಗಳೆ ಹೊಡೆದ್ರ
ಹೆಂಗಾಗಬೇಕು?
ಗಳೆ ಹಸನ್ ಆಗಲ್ಲ.
ಆಗ ಹುಲ್ಲ
ಯಾಕಂತ ಕೇಳಿ ಈ ಕಡೆ ಎತ್ತ ಎರಿಗೆ ತಗೋದು ಕ್ವಾನಿ ಕೆರೆ ತೆಗೆದ್ರೆ ಗಳೆ ಹೆಂಗಾಕದ ಹೊಲ, ಹೌದಲ್ಲ?
ತಾನು ತಾನೇ ಮಾಡೋದು. ಹೌದಲ್ಲ?
ವಿಷಯ ಏನಿಟ್ಟದ? ನೇಮ ಮತ್ತು ನಾಮ.
ಹೌದು.
ಅವ್ರು ಹೇಳ್ತಾರ ನೀವು ನಾಮ ಮಾತಾಡಕತ್ರಿ, ಅವ್ರು ನೇಮ ಮಾತಾಡಕತ್ತಿರೋ ಅಂತ ನಮಗೆ ಕೇಳ್ತಾರ ಅವ್ರು.
ಬರೋದಿಲ್ಲ ಅವರು.
ಬಾಳ ಶಾಣೆ ಅದಾರ್ರಿಪ್ಪ.
ವಿಷಯ ಏನಾದ್ರೂ ಅವರಿಗೆ ನೇಮ ನಾಮ ಅನ್ನುವಂಥದ್ದು ಅರ್ಥ ಆಗಿಲ್ಲ.
ಹೌದು
ನಾ ಏನ್ ಹೇಳಿನಿ, ನೇಮ ಸರಿ ಇರ್ಲಿಕ್ಕಂದ್ರೆ ನಾಮ ಬರೋದಿಲ್ಲ.
ಹೌದು
ನೇಮ ಸುದ್ದಿತ್ತಂದ್ರೆ ನಾಮ ಬರ್ತೈತಿ.
ಹೌದು
ನೇಮ ಸುದ್ದಿಲ್ಲ ಅಂದ್ರೆ ನಾಮ ಬರುವುದಿಲ್ಲ ಅಂತೇಳಿ ಸೃಷ್ಟಿಕರ್ತ ಬ್ರಹ್ಮ
ಹೌದು. ಏನು ಮಾಡ್ದ?
ತನ್ನ ಸ್ವತಃ ಮಗಳ ಮೇಲೆ ಮನಸ್ಸು ಮಾಡ್ದ. ನೇಮ ಸುದ್ದಿಲ್ಲ ಅವನ ಪೂಜೆ ಭೂಮಿ ಮೇಲೆ ಆಗಿಲ್ಲ ಅಂತೇಳಿ.
ಹೌದು.
ನೇಮ ಸುದ್ದಿ ಇತ್ತು ಒಂದು ಮುತ್ಯ ಮಾಳಿಂಗ್ರ ಹೆಂಗ ದುಡ್ಕೊಂಡಾನು?
ಹೌದಲ್ಲ?
ಮುತ್ಯ ಮಾಳಿಂಗ್ರ ನೇಮ ನಿಷ್ಠದಿಂದ ಗುರು ಸೇವೆ ಮಾಡ್ಯಾನಂತೇಳಿ ಕೈಲಾಸದ ಪರಮಾತ್ಮ ಧರಣಿ ಬಂದು ಮುಂಡಾ ಸಾಯಿರ್ ಮಾಡಿ ಹೋಗ್ತಾನ.
ಹೌದು ಹೌದು
ಇದು ಎದರಿಂದ? ನೇಮ ನಿಷ್ಠದಿಂದ ದುಡ್ಕೊಂಡಾನಂತೇಳಿ ಹೇಳಿದ್ರು ಅವರು.
ಹೌದು. ಏನು ಹೇಳಿದ್ರು?
ಅಮಾವಾಸ್ಯದ ಕೈಲಾಸದಾಗಿದ್ದಾಗ ದಿನಂಪ್ರತಿ ಪರಮಾತ್ಮ 1001 ಹೂ ತಗೊಂಡು ಬರ್ತಿದ್ದ.
ಹೌದು. ಹೌದಲ್ಲ?
ಒಂದು ದಿವಸ ಒಂದು ಹೂವು ತಳಗ್ ಬಿತ್ತು, ಕಾಲು ಅದ್ರ ಮ್ಯಾಲ ಇಟ್ಟ.
ಇಟ್ಟ.
ಇಟ್ಟ ಅವಾಗ ಏನ್ ಮಾಡ, ಕಾಲು ತನ್ನ ಕಾಲು ತಾನೇ ಕಡ್ಕೊಂಡ.
ಹೌದು
ಅವಾಗ ಪರಮಾತ್ಮ ಅವನಿಗೆ ವರ ಕೊಟ್ಟ, ನಿನ್ನ ಪಾದ ಪಾದಗಟ್ಟೆ ಆಗ್ಲಿ, ನಿನ್ನ ರುಂಡ ಪಲ್ಲಕ್ಕಿಯಾಗ ಮೂರ್ತಿ ಆಗ್ಲಿ, ದಂಡ ಗುಡಿ ಮೇಲೆ ಮಾಲಗಂಬ ಆಗ್ಲಿ.
ಹೌದು ಹೌದು.
ಅವ ನೇಮದಿಂದ ದುಡ್ದಾನತ್ತೆ ಹೇಳಿ ಅವ ನಿಮ್ಮ ಪರಮಾತ್ಮ ಅವನಿಗೆ ಹೊರಕೊಟ್ಟನಿಲ್ಲ.
ವರ ಕೊಟ್ಟನ ಅಂತ ಕೀರ್ತಿ ಅವರು ಉಳಿದಾವ.
ನೇಮದಿಂದ ಅಮಾಂಸಿತ ಪರಮಾತ್ಮನ ಸೇವೆ ಮಾಡಿ ತನ್ನ ಪಾದವನ್ನೇ ಕಡ್ದಾನ.
ಹೌದು. ಹೌದು.
ಯಾಕೆ ಕಡ್ದಾನ? ಬರೇ ಗುರುವಿಗೆ ಏರಿಸುವಂತ ಹೂವಿನ ಮೇಲೆ ಕಾಲಿಟ್ಟಾರ ಅಂತ ಹೇಳಿ.
ಹೌದಲ್ಲ.
ಒಂದೇ ಒಂದು ಹೂವು ಕಡಿಮೆ ಇದ್ರೆ ತನ್ನ ರುಂಡನೇ ಕರೆದು ಪರಮಾತ್ಮ ಕೊಟ್ಟಾನೆ.
ಹೌದು.
ಇಟ್ಟು ನೇಮದಿಂದ ದುಡ್ದಾನ ಅಮಾಂಸಿತತೆ ಮುಂದೆ ಅವನ ಹೆಸರು ಭೂಮಿ ಮೇಲೆ ಉಳಿದದ.
ಹೌದಲ್ಲ. ಉಳ್ದಾವ.
ಆ ಪಲ್ಲಕ್ಕಿಯಾಗ ರುಂಡ ಏನಾಗ್ಯದ? ಮೂರ್ತಿ ಆಗ್ಯದ ಇವತ್ತ.
ಹೌದು.
ಮತ್ತೆ ಏನಾಗತ್ತವ ನೇಮನಿಸಿಂದ ರುಂಡ ಕಡ್ಕೊಂಡಿರ್ಲಿಕ್ಕಂದ್ರ
ಯಾರು ಉಳಿದಿದ್ದ ಒಂದು ಪಲ್ಲಕ್ಕಿಯಾಗ?
ಏನಂದ್ರೆ ಏನೋ ಉಳಿತೈತೇನೆ ಹೆಸರ?
ಎಲ್ಲಿ ಉಳಿತಿದ್ರಿ?
ಹೌದಿಲ್ಲ?
ಹೌದು.
ಕಡ್ಲಿ ಮಟ್ಟಿ ಕಾಶಿಬಾಯಿ
ಯಾರು ಮಾಡಿದ್ರು?
ಹೆಸರು ಉಳಿಬೇಕಾದ್ರೆ ಏನು ಕಾರಣ ಗೊತ್ತಂತಮ್ಮ?
ಯಾರ ಕಾರಣದಿಂದ?
ಕಡ್ಲಿ ಮಟ್ಟಿ ಕಾಶಿಬಾಯಿ ಹೆಸರು ಈ ಭೂಮಿ ಮೇಲೆ ಉಳಿಬೇಕಾದ್ರ
ಯಾರು ಮಾಡಿದ್ರು? ಸ್ಟೇಷನ್ ಮಾಸ್ತರ ಒಳಗೆ ಹಾಕಿ.
ಸ್ಟೇಷನ್ ಮಾಸ್ತರ್ ತನ್ನ ರೂಮ್ದಾಗ ಒಳಗಾಕಿ ಮುಂಜಾನೆ ಹೋಗಾಕತ್ತೇವ, ರಾತ್ರಿ ಇಲ್ಲೇ ಮಲ್ಕೋತ ಹೇಳ್ದ.
ಹೌದು.
ಅವಾಗ ಅವನ ಮ್ಯಾಲ ವಿಶ್ವಾಸ ಇಟ್ಟು, ಸ್ಟೇಷನ್ ಮಾಸ್ತರ್ ಮೇಲೆ ವಿಶ್ವಾಸ ಇಟ್ಟು ಕಾಶಿಬಾಯಿ ಅವನ ಆಫೀಸ್ ಒಳಗೆ ಮಲ್ಕೊಂಡ್ರ ರಾತ್ರಿ.
ಹೌದು. ಹೌದು.
ಇವ ಸ್ವಲ್ಪ ಶಿವರಾತ್ರಿ ಬಾರಾದೊಳಗ
ಯಾರು
ನೀವು ಪದ ಚಾಲು ಮಾಡ್ರಿ, ಯಾಕಂದ್ರೆ ಹೊತ್ತು ಉಳ್ದಿಲ್ಲ. ಪದ ಚಾಲು ಮಾಡ್ರಿ. ವಿಷಯ ಬೇಡ, ಪದ ಮಾಡ್ರಿ.
ಇಲ್ರಿ, ವಿಷಯ ತೋರಿಸ್ಬಿಡಿ. ಅವ್ರು ಏನ್ ಮಾತಾಡ್ತಾರೆ, ಏನ್ ಮಾಡ್ತಾರೆ ಅವ್ರ ವಿಷಯ.
ವಿಷಯ ಮಾಡ್ರಿ. ಪದ ಕೇಳ್ಕೊತಾರೆ ಜನ, ಪದ ಹಾಡ್ರಿ. ಏ ಸುಮ್ ಕೊಡ್ರಿ, ಸುಮ್ ಕೊಡ್ರಿ, ನಾವು ಪದ ಚಾಲು ಮಾಡ್ರಿ.
ಇಲ್ರಿ ಅವರು.
ಅಣ್ಣ, ಮತ್ ಪ್ರಶ್ನೆ ಉತ್ತರ ಬೇಡ್ರಿ.
ಬಿಡ್ರಿ ಬಿಡಿ, ಏನು ಮಾತಾಡ್ಬಿಡ್ರಿ, ಪದ ಚಾಲು ಮಾಡ್ರಿ. ಬನ್ನಿ ಊರನ್ನ
ಮತ್ ಹಂಗ ಪ್ರಶ್ನೆ ಕೇಳಕ್ ಮಂದಿಗೆ ಹೇಳ್ಬೇಕು ಯಾಕ್ರಿ ನಿಮಗ?
ಬಿಡ್ರಿ, ನಾವು ಹೊತ್ತು ಉಳ್ದಿಲ್ಲ.
ಆಯ್ತು, ಬೇಡ ಬಿಡ್ರಿ ನಮಗೇನು.
ಪದ ಚಾಲು ಮಾಡ್ರಿ.
ಆಯ್ತು ಆಯ್ತು, ಚಾಲು ಮಾಡ್ತಾರೆ.
ಈಗ ನೋಡ್ರಿ, ಪ್ರಶ್ನೆ ಉತ್ತರ ಮಾತಾಡೋಣ ಆಯ್ತಾ?
ಏನು
ವಿಷಯ ಬೇಡ ತರಬೇಕು ಬಿಡೋಣ. ಆದ್ರ
ಇಲ್ರಿ, ಪ್ರಶ್ನೆ ಬಗ್ಗೆ ಅಟ್ಟೆ ಮಾತಾಡ್ರಿ ಪ್ರಶ್ನೆ ಅದು
ಮಾತಿನೊಳಗೆ ಹೊಡೆದ ರುಚಿ ಇಲ್ಲ, ಕೊಡ್ರಿ.
ಗದ್ಲ ಗದ್ಲ ಮಾಡಿದ್ರೆ ಹೆಂಗ ತಿಳಿತದ ನೀವು? ಯಾರು ಕೇಳಿ ನೀವು ಯಾರು ಕೇಳಿ
ಹಾಡನ್ರಿ. ಹಾ, ಹೇಳ್ರಲ್ಲ ಹಂಗ ಮನುಷ್ಯರ ದುಃಖ ಸನ್ನಿವೇಶ ಆಡ್ರಂದ್ರ ಈಗ ಅಣ್ಣ ತಮ್ಮರಲ್ಲಿ ತಾಯಿ ಮಕ್ಕಳದಾರ ಆಡ್ತೇವೆ. ಇಲ್ರಿ ಅಣ್ಣ, ಹೇಳ್ರಿ ಅದೇ ಹೇಳ್ತಾರ. ಈಗ ಅಣ್ಣ ತಮ್ಮರಲ್ಲಿ ತಾಯಿ ಮಕ್ಕಳದಾರ ಹಾಡ ಆದ್ರೆ ಮಂದಿ ನೀವೊಂದ್ ಹೇಳ್ತೀರಿ, ಮತ್ತವ್ರ ಒಂದ್ ಹೇಳ್ತಾರೆ, ಒಟ್ಟರು ಒಂದ್ ಹೇಳ್ತಾರೆ. ಹಾಗೆ ಮಾಡೋದು ಇಲ್ರಿ. ಎಲ್ಲಾರು ಒಂದೊಂದ್ ಹೇಳ್ಬೇಡ್ರಿ, ಎಲ್ಲಾರು ಒಂದ್ ಹೇಳಿ ಹೇಳ್ತೀರಿ.
ಏನು ಆಡ್ಬೇಡ, ನಾವು ಕೇಳ್ತೇವೆ. ಅದು ಊರವ್ರು ಬಂದು ಕೂತಾರ,
ಈಗ ಅಣ್ಣ ತಮ್ಮರ ಹಾಡನ್ರಿ. ಹಾ,
ಹಾಡು ಅವನ ಹಾಡಕ್ಕೆ ಬಂದೇವಿ. ಒಂದ್ 2 ನಿಮಿಷ ಬರೀ ಆಯ್ತಲ್ಲ?
ಯಾಕೆ ರಾಯಣ್ಣ ಊರನ್ನವ್ರು ಕೇಳಿ ಬರ್ತಾರೇನ್ರಿ? ರಾಯಣ್ಣ ನಮ್ಮ ಸಮಾಜ ಗಟ್ಟ ಸಂಬಂಧಿತ ಅಲ್ಲವ. ಸಂಗೊಳ್ಳಿ ರಾಯಣ್ಣ ಇಲ್ಲಿ ಕೇಳಿ, ನೀವು ರಾಯಣ್ಣ ಬದಲು ಏನು ಮಾತಾಡಕ್ಕೆ ಬೇಡ. ಇಲ್ಲಿ ಹೇಳ್ತೀನಿ ಕೇಳಿ, ಒಂದ್ ಮಾತು ಹಾಕಿ ಬಿಡೋಣ, ಬೇಡ ಬಿಡೋಣ್ರಿ. ಅವ್ರು ರಾಯಣ್ಣ ಬದಲು ಹಾಡು ಬೇರೆ ಅಂತ ಹೇಳಕತ್ತಾರ, ಅದಕ್ಕೆ ಮಾತಾಡ್ತೀನಿ ನಾನು. ನಾ ಹೇಳ ಕೇಳಿ, ಸಂಗೊಳ್ಳಿ ರಾಯಣ್ಣ ನಮ್ಮ ಸಮಾಜಕ್ಕೆ ಅಟ್ಟೆ ಅಲ್ಲ, ಇಡೀ ನಾಡಿಗಾಗಿ ದೇಶಕ್ಕಾಗಿ ದುಡಿದವನು, ಎಲ್ಲರಿಗೂ ಸಂಬಂಧಪಟ್ಟವನ.
ಅಣ್ಣ, ನಾವು ಮೊದಲು ಹಾಡಿದ್ದೇವೆ, ಅವ್ರು ಹಾಡಿರೋ ಅವಾಗ ಹೇಳ್ಬೇಕಲ್ಲ, ಈಗ ಕೇಳತ್ತೇವು. ಇಲ್ಲ, ನಾವು ಮೊದಲು ಹಾಡಿದ್ದೇವಲ್ಲ, ಹಾಡಬೇಕು, ಅವ್ರು ಹಾಡೋದು ಹೇಳ್ಬೇಕು.
ಹಂಗ ಹೇಳ್ರಿ.
ಓ ಅಣ್ಣ, ನಾವೇ ಯಾರು ಸರ ಹಾಡಿಲ್ಲ, ಅವ್ರು ಹಾಡ್ಯಾರ, ನಾವ್ ಹಾಡಿಲ್ಲ ಯಾರು ಸರ.
ಸಂಗೊಳ್ಳಿ ರಾಯಣ್ಣ ನಮಗೆ ತಿಳಿಯಾಗಲ್ಲ, ನಮ್ಮ ಅಟ್ಟೆ ಗೊತ್ತಾಗ ವೀರಣ್ಣವ್ರಿಗೆ ಗೊತ್ತಾಗಲ್ಲ ಅಂದ್ರೆ ಏನಾಗ್ತದೆ ಅದು?
ಹಾ, ಬರೋದ.
ಓಕೆ ಅಂದಲ್ರಿ ನಾವು.
ಹಾ, ಓಕೆ. ಇದು
ಇನ್ ಪ್ರಶ್ನೆ ಕೇಳಿರಲ್ರಿ ಅವರು, ಅವ್ರ ಉತ್ತರ ಹೇಳೋಣ್ರಿ.
ಪ್ರಶ್ನೆ
ಈಗ ನೋಡ್ರಿ, ನಾ ಅವರು ಪ್ರಶ್ನೆ ಕೇಳ್ಯಾರ, ಹೇಳಂದ್ರೆ ಹೇಳ್ತೇವೆ, ಬೇಡ ಬಿಡ್ತೇವೆ. ಹಾ ರೀ, ಹೇಳೋಣಲ್ರಿ. ಹಾ, ಒಂದ್ 5 ನಿಮಿಷ.
ನೋಡ್ರಿ, ಬುಕ್ಕ ತೊಂಬರ ಅಂದ್ರೆ ಬುಕ್ಕ ತಂದೆ ಟೇಜಿಗೆ ನೀವು ಒಟ್ಟ ಸಭಾ ಶಾಂತರಾರಿ. ಬುಕ್ಕ ತೋರ್ಸಂದ್ರೆ ಬುಕ್ಕ ತಂದೀವಿ. ಈ ಸುಮ್ ಕುಂದ್ರೆ ನಾವು ಸ್ವಲ್ಪ ಅವ್ರ ಬಗ್ಗೆ ಗೊತ್ತಾಕಲ್ಲ. ಇಲ್ಲ, ಮಾತಾಡೋ ಭಾಳ ಸರಳಕ್ಕ, ನಡೆಯೋದು ಭಾಳ ಕಠಿಣ ಅದ.
ಇಲ್ಲ ಅಣ್ಣ, ನಾವು ನೀವು ದೈವ ಅಂದ್ರೆ ದೇವ್ರ ಇದ್ದಾಗ ನೀವು ಹೆಂಗ್ ಹೇಳ್ತಾರೆ ಹಂಗೆ ಕೇಳ್ತೇವೆ. ನಮ್ದೇ ನಿಮ್ಗೆ ವಾಜ ಆಗಂಗಿಲ್ಲ. ನೀವು ಹಾಡಂದ್ರೆ ಹಾಡ್ತೇವೆ, ಬ್ಯಾಡ ಮಾತಾಡಿದ್ರೆ ಬ್ಯಾಡ ಅಂದ್ರೆ ಬಿಡ್ತೇವ್ರಿ ಅಣ್ಣ. ಅವ್ರ ಪ್ರಶ್ನೆ ಕೇಳಿ ಮಾತಾಡೋಣ ಬೇಡ, ಉತ್ತರ ಹೇಳೋಣ ಬೇಡ. ಮತ್ತ ಅವ್ರ ಪ್ರಶ್ನೆ ಕೇಳಕ್ ಹಚ್ಚಿರಿ, ನಾವು ಉತ್ತರ ಹೇಳಕ್ಕೆ ಅವ್ರು ಹೇಳ್ತಾರೆ, ಪ್ರಶ್ನೆ ಹೇಳೋದಾಗಲಿಲ್ಲ ವಾದಿರ್ತಾರ ಇಲ್ರಿ.
ಹಾ, ಆಯ್ತು, ಪ್ರಶ್ನೆನೇ ಬೇಡ. ನಾವು ಗೊತ್ತಾಗ್ಯದವ್ರಿಗೆ ಈಗ ಯಾರು ಹೆಂಗಾರ ಗೊತ್ತಿಲ್ಲ. ಬುಕ್ಕ ಟೇಜಿ ಬಂದಾಗ ಗೊತ್ತಾಗದ ಹಾಡ ಹಾಡೋದು.
ಯಾಕ್ರಿ
ಆಯ್ತು.
ಅವ್ರ ಪ್ರಶ್ನೆ ಕೇಳ ನಾವು ಉತ್ತರ ಹೇಳಕ್ಕಂದ್ರೆ ಇವ್ರು ಉತ್ತರ ಹೇಳೋದಾಗ್ಲಿಲ್ಲ ತರ್ತಾರೇನಿಲ್ರಿ? ಅವ್ರ ಪ್ರಶ್ನೆ ಏನು ಕೇಳಿದ್ರೆ ಅಷ್ಟೇ ಪ್ರಶ್ನೆ ಉತ್ತರ ಹೇಳ್ಬಿಡ್ತೀನಿ ನಿಮಗೆ.
ಹಾ, ಉತ್ತರ ಕೇಳಿ ಮತ್ತೆ ಕೇಳಿ ಈಗ ಉತ್ತರ ಹೇಳ್ಬೇಕ್ರಿ.
ಅವ್ರ ಏನ್ ಪ್ರಶ್ನೆ? ಹಾ,
ಹಾ, ಉತ್ತರ ಬರೀ ನಾಲ್ಕು ಮಾತು ಉತ್ತರ ಮುಗಿಸ್ತಾರೆ ಮುಗಿದು.
ಬೀರ್ ದೇವ್ರ ಏನ್ ಮಾಡ್ಯಾನ? ಅಕ್ಕ ಮಾಯೋಗ ಮೀಸಲು ಹಾಲು ಬೇಡ ಅಂತ.
ಓ ಅಣ್ಣ, ಅವ್ರ ಉತ್ತರ ಹೇಳ ಹೇಳ್ತೇವೆ, ಬೇಡ ಬಿಡ್ತೇವೆ. ಮಾರ, ಯಾಕೆ ದಾಂಧಿ ಮಾಡತ್ತೀರಿ?
ಅಲ್ಲ, ಎತ್ತಿ ಮೊದಲೇ ಹಾಕಿತ್ತಾರೆ, ಎಟ್ಟು ಮಾಡಿ ದಾನಿ ಮಾಡೋ ಮೊದಲೇ ಹಾಕಿದೆವು, ವಿಷಯ ಎತ್ತಿ ಮುಗೀತಿತ್ತು.
ಏನಿದು ಈಗ ಬುಕ್ಕ ತಗೊಂಡ್ ಟೇಸಿಗೆ ಬರ್ರ ಏನಾಗೈತಿನ ತೆಗೆದು ಬಿರುಸಿ ಬೀಳ್ತದ ಗೊತ್ತಾಗ್ಯದ.
ಹಾ, ಬುಕ್ ಟೇಜಿ ಬಂದಾಗ ಗೊತ್ತಾಗ್ಯದ್ರು.
ಏನ್ ಉತ್ತರ ಬಿಡುಗಡೆ ಯಾಕೆ ಅವ್ರು ತಿಳಿಸಿದ್ರೆ ನೀವೇನಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ ಬಾದ್ರ ಮಾತಾಡ್ತಾರ ನೀವೇ ಹಿಡ್ಕೊಳಕ್ ಹೋಗ್ಬೇಡ್ರಿ.
ಇಲ್ಲ, ಆಗ ಆಗ ತಾಸ್ತರ ಮಾತಾಡೋ ಏನಂತ ನೀವು
ಯಾಕಂತ ಕೇಳಿದ್ರೆ ಹಾ ಹಾ
ಬುಕ್ ಅಂದ್ರೆ ಬುಕ್.
ಪ್ರಶ್ನೆ ಹೋದ್ರೆ ಅಟ್ಟೆ ಹುಡುಗಾಡ ಹೇಳೋಣ ಬಿಟ್ಬಿಡ್ತೇವ್ರ ನಾವು.
ಹೇಳ ಉತ್ತರ ಹೇಳಿ ಬರ್ರಿ. ಉತ್ತರ ಹೇಳೋದಂತೆ ಬಂದ್ ಮಾಡಿ ಕೇಳಿ ಚಲೋ.
ಅವ್ರಿಗೆ ಏನು ಪ್ರಶ್ನೆ ಕೇಳಿನ್ರಿ ನಾನು? ಒಬ್ಬ ಕುರುಬ ವೇಷದೊಳಗ ಒಂದ್ ಹಿಡಿ ಮಣ್ಣು ತಂದು ಹಿಂಗ್ ಒಗದಾನ, ಮಣ್ಣಾಗ ಕುರಿ ಹುಟ್ಟ್ಯಾವು, ಎಷ್ಟು ಕುರಿ ಹುಟ್ಟ್ಯಾವು, ಮಣ್ಣು ಒಗದವ್ರು ಯಾರು, ಮುಂದೆ ಕುರಿ ಕಾಯ್ಲಕ್ಕ ಹಚ್ಚಾನ, ಯಾರಿಗೆ ಹಚ್ಚಾನ, ಕುರಿ ಎಟ್ಟದವು?
ಹಾ ಹಾ ಯಾರಿಗೆ ಹೆಚ್ಚ? ಹೌದೌದು.
ಪ್ರಶ್ನೆ ಕೇಳಿ ಅವ್ರು ಏನ್ ಹೇಳ್ಯಾರ, ಮಾಳಿಂಗನ ಮಗ ಬೀರ್ ಮತ್ತೆ ಏನೋ ಹಿಡ್ನಂತ ಎರಡು ಕುರಿ ಹುಟ್ಟ್ಯಾವ ಅಂತ ಹೇಳಿದ್ರು.
ಹಲೋ ಹಲೋ.
ಇದು ಪ್ರಶ್ನೆ ಕೂಡ ಸರ್ವತಾ ತಪ್ಪದ.
ಹೌದು.
ಅವ್ರೇನ್ ಹೇಳ್ಯಾರಲ್ಲ ಅದು ಉತ್ತರ ಸರ್ವತಾ ತಪ್ಪದ.
ಬರ್ತೈತ ಬರ್ತೈತೆ ಹೇಳ್ಬೇಕು, ಬರ್ಲಿಕ್ಕೆ ಬರ್ಲತ್ತ ಹೇಳ್ಬೇಕು. ಸುಮ್ಮನೆ ಏನಾರ ಕೆಸರ ಕನ್ನಡ ದಾಟಬಾರ್ದು.
ಇನ್ನು ಉತ್ತರ ನೀವು ಹೇಳಂದ್ರ ನಾವು ಪುರಾಣ ತೋರಿಸಿ ಅಂದ್ರೆ ಪುಸ್ತಕ ತೋರಿಸಿ ಪುರಾಣ ತೋರಿಸಿ ಉತ್ತರ ಹೇಳ್ತಾ.
ಹಾ ಹಾ ಏನ್ರಿಪ್ಪ?
ಇನ್ನು ಅವರು ಅಂದ್ರೆ ನಮಗೆ ಕೇಳ್ಯಾರ, ಬೀರ್ದವ್ರ ಅಕ್ಕ ಮಯಕ್ಕಿಗೆ ಮೀಸಲು ಹಾಲು ಬೇಡನ.
ಹಾ ಹಾ
ಆಡು ಮರಿ ಆಡುಗಳು ಕುಡಿದಿರ್ತಾವ, ಎಂಜಲಾಗಿರ್ತಾವ.
ಹುಲಿ ಹಾಲ
ಹುಲಿ ಹಾಲ ಹುಲಿ ಮರಿ ಕುಡಿದು ಎಂಜಲಾಗಿರ್ತಾವ.
ಇಲ್ರಿ, ಮೋಸ ತಿಂದ್ರ ಮೋಸ ತಿಂತವಲ್ಲ ಮತ್ತ.
ಮತ್ತ
ಅಲ್ಲ, ಹುಲಿ ಹಾಲು ತಗೊಂಬತ್ತೆ ಮಾಳಿಂಗರಾಯ ಹೊತ್ತಿನ ಗುಡ್ಡ ಕಳ್ಸ್ಯಾನ, ಮೋಸ ತಿಂತ ಬೇಡ ತವಾಗ ಕಲಿಲ್ಲ. ಸುಮ್ಮ ಸ್ವಲ್ಪ ಮಾತಿನ ಈ ಮಾತಿ ಕೇಳೋದು ಬರೀ ಏನದ
ಅಲ್ರಿ, ಹುಲಿ ಮಾಂಸದ ಅಂದ್ರೆ ಹಾಲು ಬ್ಯಾಡ ಅಂದ, ಹಂಗಾರೆ ಬ್ಯಾಡ ಅಂದ್ರೆ ಮುತ್ಯ ಮಾಳಿಂಗ್ರ ಹುಲಿ ಹಾಲು ತಗೊಂಡ್ ಮತ್ತೆ ಯಾಕೆ ಬೇಡ್ತಾರೆ ಬೀರ್ದವ್ರ?
ಹೊಟ್ಟೆ ಮಾತಿನ ಕಡೆ ಪ್ರಜ್ಞೆ ಇಲ್ಲ ಅವ್ರಿಗೆ.
ಮಾತಾಡ್ದು ಮಾತಾಡ್ತಾರೆ, ಮಾತಾಡ್ಲಾರ್ದು ಮಾತಾಡ್ತಾರೆ, ಸ್ವಲ್ಪ ಹೆಚ್ಚು ಹಿಡ್ಕೊಂಡು ಮಾತಾಡ್ರಿ.
ಹಣ ಯಾರು ಒಂದು ಹೇಳುದು ಒಟ್ಟು ಬಾಯಿ ಬಾಂಡಲ್ ಮಾಡಿ ಬಾ.
ಎಲ್ಲರೇ ಮಾತಾಡ್ದಾಗ ಇಲ್ಲಿ ಮಗ್ಲಾಗ ಯಾರ್ದಾರು ನೋಡ್ಕೊಂಡು ಮಾತಾಡ್ರಿ.
ಸುಳ್ಳು ಹೇಳಬಾರ್ದು, ಸುಳ್ಳು ಒಟ್ಟೆ ಹೇಳಬಾರ್ದು.
ಸುಳ್ಳು ಒಟ್ಟ ಹೇಳ್ಬೇಡ, ನಮ್ಮದು ನಡೆಯಂಗಿಲ್ಲ ಸುಳ್ಳ.
ಹಾ, ಇದ್ರ ಪುರ್ತಕ ಭದ್ರ.
ನಿಮಗೇನು ಗೊತ್ತಿತ್ತಂದ್ರೆ ಗೊತ್ತಾಗ್ತದೆ, ಗೊತ್ತಿಲ್ಲ ತೇರಿಕರೆ.
ಹೌದು.
ಬೀರ್ದವ್ರ ಹುಲಿ ಹಾಲನ್ನು ಮೋಸತ್ತಿತ್ತಂದ್ರೆ ಹಾಲು ಬ್ಯಾಡ ಅಂದ್ರ ಮುತ್ಯ ಮಾಯಿನ ಹುಲಿ ಹಾಲು ತಗೊಂಡು ಮಾತು ಯಾಕೆ ಬೇಡ್ದ?
ಬೀರದೇವರು ಹೇಳಿದ್ದಲ್ಲ ಮಾಳಿಂಗರಾಯ.
ಏನ್ ಮಾತಾಡಕತ್ತೀರಿ ನೀವು? ಸ್ವಲ್ಪ ಬರ್ತಕ್ಕಂಥ ಎಲ್ಲ ವಿಚಾರ ಇರ್ಲಿ ನಿಮಗೆ
ಇದೇ ನೀವೇ ವಿಚಾರ ಮಾಡಿ ಕೂತಾರೆ.
ಇರ್ಲಿ. ಯಾಕಂತ ಕೇಳಾಕಿ ತಂಗಿ ಅಂತ ಬಿಡದ ಬಟ್ಟಾಗಿ ತಂಗಿನ ಸಣ್ಣಕ್ಕೆದಾಳ, ಬುದ್ಧಿಲ್ಲ.
ಹೌದು.
ಸಣ್ಣ ಕೇಳಕರೆ ದೊಡ್ಡ ದೊಡ್ಡ ವಿಷಯಕ್ಕೆ ಕೈ ಹಾಕ್ತಾವ.
ಹಾ, ಅದೇನಾಗ್ಯದ ಅಂದ್ರೆ ನಾನು ಶಾನೆ ಅನಿಸ್ಕೋಬೇಕಂತ ಹೇಳಿ ಮಾತಾಡಕ್ ಹೋಗಿ ಎಲ್ಲರೂ ಎಡೆ ಬೀಳಕತ್ತ.
ಹೌದು, ಬೀಳಬಾರ್ದು.
ಹಂಗೇನು ಮಾಡಕ್ ಹೋಗ್ಬೇಡ ತಂಗಿ.
ಹೌದು.
ನಿನಗಿದ್ರ ವಿಷಯನೂ ಗೊತ್ತಿಲ್ಲ, ಇದ್ರ ದಾರಿನೂ ಗೊತ್ತಿಲ್ಲ.
ಹೌದು.
ಏನಾರೇ ಮಾತಾಡಿಕೆ ಏನಾರ ಹೇಳಿ ಹೇಳಕ್ ಹೋಗ್ಬೇಡ. ಇರ್ಲಿ, ಅವ್ರ ಪ್ರಶ್ನೆ ಉತ್ತರ ನಾವು ಕೇಳಿದ್ದೇವೆ.
ಏನು?
ಏನ್ರಿಪ್ಪ?
ಒಬ್ಬ ಕುರುಬ ವೇಷವನ್ನ ತೊಟ್ಟು ಕೈಯಾಗ ಮನೆ ಹಿಡಿದು ಒಗದಾನ, ಆ ಮನೆಯೊಳಗೆ ಕುರಿ ಹುಟ್ಟಾವ.
ಹೌದು. ಹೌದು.
ಎಷ್ಟು ಕುರಿ ಹುಟ್ಟಾವ, ಆ ಕುರಿ ಯಾರಿಗೆ ಕಾಯ್ಲಕ್ ಹಚ್ಚಾನ. ಅವ್ರು ಯಾರು ಒಬ್ಬ ಬೀರ್ ಮತ್ತೆ ಹೆಸರಲ್ಲಿ ಯಾರ್ಯಾವ ಕುರಿ ಹುಡ್ಸ್ಯಾನ ಅಂತ ಹೇಳ್ಯಾರಲ್ರಿ.
ಹಾ.
ಹಾ, ಯಾರು ಕಮಿಟಿ ಯಾರೊಬ್ರು ಓದೋರಿದ್ರೆ ಬಂದು
ಯಾರು ಓದಾರ್ರಿ ಬರ್ರಿ ಮ್ಯಾಗ್ರಿ. ಯಾರ ಕಮಿಟಿ ನೀವು ಓದಾಡ್ಬೇಕಾರ?
ಅವ್ರ ಬುಕ್ಕ ತರ್ತಿರ್ಬೇಕಲ್ರಿ. ಹಾ, ಅವ್ರಿಗೆ ನೀವು ಬಿಡಬಾರ್ದು ಕಮಿಟಿಯವರು.
ಇಲ್ಲ, ಹೇಳ್ತೀನಿ ಕೇಳ್ರಿ. ಏನ್ರಿ?
ಅಣ್ಣ, ಉತ್ತರ ಹೇಳ್ತಾರೆ, ಉತ್ತರ ರೀ.
ಹಾ ರೀ. ಹಾ, ಹೆಂಗ್ರಿ? ಹಿಂಗೆ ಆಚೆ ಎಲ್ಲ ಮಾತ್ರ ಹೇಳೋದು.
ಹೋದ್ರ ಕಮಿಟಿ ಅಣ್ಣ ಹೋತ್ರಿ.
ಅವ್ರ ಕಡೆಗೆ ಮಾತಾಡಿ ಬುಕ್ಕ ತಗೊಂಡು ಟೇಜಿಗೆ.
ಯಾರಪ್ಪ ಕೇಳಿದ್ರೆ, ಆ ಕುರುಬನ ವೇಷದೊಳಗೆ ಬಂದು, ಕೊನೆಗೊಮ್ಮೆ ಕುರುಬನ ವೇಷದಲ್ಲಿ ಬಂದು ಹಿಡೀ ಮಣ್ಣನ್ನು ಹೀಗೆ ಚೆಲ್ಲಿದಾಗ ಆ ಮಣ್ಣಿನಿಂದ 7,000 ಕುರಿಗಳು ಹುಟ್ಟಿದವು.
ಹೌದಾ? ಹುಲಿ ಇದೆ ಉತ್ತರ.
ಈ ಕುರಿಗಳನ್ನು ಕಾಯಲಿಕ್ಕೆಂದು ಶಿವದೇವರು ಬೀರಪ್ಪನನ್ನು ನೇಮಿಸಿದರು.
ಹಾ.
ಎಷ್ಟು ಹುಟ್ಟ್ಯಾವ ಕುರಿ ಅಂತ ಹೇಳಿ, ಕುರಿ ಎಷ್ಟು ಹುಟ್ಟ್ಯಾವ ಅಂತ ಹೇಳಿ 7,000 ಕುರಿಗಳು ಹುಟ್ಟ್ಯಾವ. ಯಾರಿಗೆ ಹಚ್ಚಾರಪ್ಪ ಅಂತಂದ್ರ ಬೀರಪ್ಪನನ್ನು ನೇಮಿಸಿದರು.
ಇವ್ರಿಗೆ ಎಡೆ ಸಿಕ್ಕವು. ಹಾ, ಹೌದು.
ಯಾರಪ್ಪ ಅಂತಂದ್ರೆ ಶಿವದೇವರು ಅನ್ನುವಂಥವ್ರು ಕುರುಬರ ವೇಷದೊಳಗೆ ಬಂದು ಶಿವ ಮಣ್ಣು ಹೊಡೆದಾಕ್ರೆ ಮಣ್ಣಿನೊಳಗೆ 7,000 ಕುರಿ ಹುಟ್ಟ್ಯಾವ.
ಹಾ.
ಇದು ಪುರಾಣ ಆಧಾರವಾಗಿ ನಿಮ್ ಅವ್ರು ನಾವು ಕೇಳುವಂತ ಪ್ರಶ್ನೆ ಉತ್ತರ.
ಉತ್ತರ ಕುಲ್ಲ.
ಇನ್ನು ಅವರೊಂದು ಪ್ರಶ್ನೆ ಕೇಳ್ಯಾರ.
ಅವ್ರ ಉತ್ತರ ಹೇಳ್ಬೇಡಿ ಈಗ.
ಅವ್ರೇನ್ ಕೇಳ್ಯಾರ ಅಂದ್ರೆ ಬೀರ್ದೇವ್ರ ಮೀಸಲು ಹಾಲು ಬೇಡಣ, ಆ ಎದ್ರ ಹಾಲು ತಂದು ಕುಸಿದ್ರೆ ಅಕ್ಕ ಮಾಯಾಗ, ಅಕ್ಕ ಮಾಯ ಬೀರಂದ್ರೆ ಹಾಲು ಮೀಸಲು ಹಾಲು ಎದ್ರ ಹಾಲು ಕುಡಿಸ.
ಹಾ ಹಾ. ಹೌದು.
ಹೌದಲ್ಲ? ಅಕ್ಕ ಮಾಯವ ಅದೇ ಮೀಸಲು ಹಾಲು. ಆ
ಏನ್ ಬಿಸಿವ್ರಿ?
ನಾನೇನು ಹೊಡ್ಕೊ ಮಾರ ನೀನು ಬಿಡ.
ಏನ ಯಾಕೆ ಆಗತ್ತಿ ನಾವು ಸುಮ್ಮನೆ?
ಮೀಸಲು ಹಾಲು ಯಪ್ಪ.
ಏನು ಕಾಶಿದ ಬಿಸಿವ?
ಬಿಸಿ ಹಾಲಲ್ಲ, ಗ್ಯಾಸಿದ ಹಾಲಲ್ಲ.
ಹಾ, ಹೇಳ್ರಿ, ಉತ್ತರ ಹೇಳ್ಬಿಡ್ರಿ ಮತ್ತೆ ಕೇಳ್ತೀವಿ.
ಯಾಕಂದ್ರ ಎಂಜಲ್ ಹಾಲು ನಾ ಕುಡಿಯಂಗಿಲ್ಲ, ಮೀಸಲು ಹಾಲು ತಂದು ಕುಡಿತೀನಿ ಅಂತೇಳಿ ಬೀರ್ದೇವ್ರ ಹಾಕಿದ್ರೆ ಬೇಡಣ.
ಹಾ. ಹೌದು.
ವಿಷಯ ತಿಳ್ಕೊಂಡು ಸ್ವಲ್ಪ ತಿಳ್ಕೊಂಡು ಮೊದಲ ವಿಷಯ ತಿಳ್ಕೊಳ್ಳಾರ್ದೆ ಮಾತಾಡಕ್ ಹೋಗ್ಬ್ಯಾಡ್ರಿ.
ಹೌದು.
ಏನಪ್ಪಾ ಅಂತ ಕೇಳಿದ್ರ, ಆ ಸುರನಾರಿಯು ಕುರಿಯಾಗಿ ಬೀರೇಶನ ಶಾಪ ವಿಮೋಚನೆ ಆಗಿದ್ದು.
ಹಾ. ಏನ?
ಸುರನಾರಿ ಒಬ್ಬಳು ಗಿರಿಜೆಗೆ ನಿಂದಿಸಿದಳು ಕೈಲಾಸದೊಳಗ.
ಹಾ.
ಆಗ ಗಿರಿಜೆ ನಾರಿಗೆ ನೀನು ಭೂತಳದಿ ಕುರಿಯಾಗಿ ಹುಟ್ಟದೆ ಶಾಪ ಕೊಟ್ಟಾಳ.
ಹೌದು ಹೌದು.
ಆ ಸುರನಾರಿಯು ಗೌರಿಯನ್ನು ಕುರಿತು ಶಾಪಯುಕ್ತ ಮಾಡು ದೇವಿ ಎಂದು ಅಂಗಲಾಚಿ ಬೇಡಿಕೊಂಡ್ಳು.
ಹಾ.
ಅವಾಗ ಗಿರಿಜೆ ಹೇಳ್ತಾಳ, ನಿನ್ನ ಹಾಲನ್ನು ಬೀರೇಶನು ಯಾವಾಗ ಕುಡಿಯುವನು ಅವಾಗ ಶಾಪ ಮುಕ್ತಳಾಗಿ ಕೈಲಾಸಕ್ಕೆ ಬರುವಿ ಅಂತ ಹೇಳಿದರು.
ಏನಂತ್ರಿಪ್ಪ? ಯಾರು?
ಯಾರೋ ಪಾರ್ವತಿ ಹೇಳ್ತಾಳೆ. ಯಾರಿಗೆ?
ಹೌದು.
ಸುರನಾರಿಗೆ.
ಹೌದು.
ಅವಾಗ ಸುರನಾರಿ ಮತ್ತು ಲೋಕದೊಳಗ ಕೊರಳು ಮಲಿಯುಳ್ಳ ಕಂಚು ಬೋಳಿ ಕುರಿಯಾಗಿ ಹುಟ್ಟಿದಳು.
ಹಾ. ಹೌದು. ಹೌದಾ? ಹೆಂಗ ವಿಷಯ ಇದು?
ಕಂಚು ಬೋಳಿ ಕುರಿಯಾಗಿ ಹುಟ್ಟಿದಳು. ಕೊಳಮಲಿ ಇದ್ದು ಆಕೆ ಆಡಿಗೆ.
ಕೊಳಮನೆ ಹಾಲ.
ಅದೇನು ಇದ್ದಿದ್ದಿಲ್ಲ, ಕಟ್ಟಿದಿಲ್ಲ, ಅದು ಅದ್ರ ಹಾಲ ಎಂಜಲು ಆಗಿದಿಲ್ಲ.
ಹೌದು.
ಅವ ಕಂಚು ಬಳಿ ಕುರಿ ಹಾಲು ಕುಡಿಸಿದ್ರೆ ಅದು ದೇವವನು ಅಕ್ಕಮ್ಮನಿಗೆ ಹೇಳಿದನು. ಆಗ ಅಕ್ಕಮ್ಮನು ಕುರಿಯ ಹಿಂಡಿನಲ್ಲಿ ಹುಡುಕಿ ಆ ಕುರಿಯ ಕೊರಮಲಿ ಹಾಲು ತಂದು ಬೀರದೇವರಿಗೆ ಕುಡಿಸಿದ್ರು.
ಹಾ.
ಇವೇ ಮೀಸಲು ಹಾಲ.
ಇದು ನಿಮ್ಮ ಉತ್ತರ.
ನೀವು ಕೆಲವೊಂದು ಪ್ರಶ್ನೆ ಹಾಕಿದ್ರೆ ಇದು ಬುಕ್ದಾಗಿನ ಉತ್ತರ.
ಹೆಂಗ ಕುಡಿಬೇಕು? ಹೌದ್, ಏನ್ ಬಾಯ್ತವ್ರಿ ನಿಮ್ಗತ್ಲೆ ಹೇಳಿಲ್ಲ.
ಕೈಗಂಟಾಗಿ ಹೇಳೋರು ನಾವಲ್ಲ.
ಬರ್ತೀರ ಬರ್ತೇವ, ಬರ್ಲಿ ಬರ್ಲತ್ತೇವ ವಿಷಯ ನಾಟಕ.
ಹೌದಲ್ಲ?
ಏನ್ ನಮ್ಮ ಮನೆಯಿಂದ ಗಂಟೆ ಹೋಗಲ್ಲ.
ಯಾಕಂತ ಕೇಳಿದ್ರ ನಾವು ಹೇಳ್ಬೇಕಂದ್ರೆ ಕೇಳ್ಬೇಕನ್ನುತ್ತಕ್ಕಂಥ ಮನಸ್ಸು ಇರ್ಬೇಕು.
ಹಾ. ಹೌದು.
ಹೇಳಿದ್ರು ಎಲ್ಲರಿಗೂ ನೀವು ಕೇಳ್ಬೇಕನ್ನುವಂತ ಮನಸ್ಸಿದ್ರೆ ನಾವು ಹೇಳೋದಕ್ಕೆ ಸ್ವಾರ್ಥ ಆಗ್ತದೆ.
ಸ್ವಾರ್ಥ ಆಕೈತಿ.
ನೀವು ಬ್ಯಾಡ ಹಿಡಿದು ನಾವು ಹೇಳೋದ್ರೆ ನಾವೇ ಒತ್ತಾಯ ಪೂರ್ವಕವಾಗಿ ಹೇಳ್ದಂಗ ಹೌದಲ್ಲ?
ಹಾ. ಹೇಳ್ದಂಗ ಆಕೈತಿ.
ನಾವೇ ನಿಮ್ಗೆ ಬಾಳ ಮಾತಾಡುವ ಜಾಗಂಗಿಲ್ಲ. ಇನ್ನ ನಾವು ಕೆಲವೊಂದು ಪ್ರಸಂಗದವರು ಸರ್ವತ್ರ ತಪ್ಪು ಹೇಳ್ಯಾರ.
ಎರಡು ಉತ್ತರ ಅವ್ರದ್ದು ಹೇಳಿ, ನಮ್ದು ಹೇಳಿ ಹೇಳಿ.
ಸಿಗಂಗು ಇಲ್ಲ ಅವರಿಗೆ. ಹೌದಲ್ಲ? ಇರ್ಲಿ.
ಭಾಳ ಶಾಣೆ ಅದಾರ ಅವ್ರು.
ಒಂದು ನಾಲ್ಕು ಕೂಡ ಚಾಲ ಹಾಡಿ ಅವ್ರ ಸರ್ಕಾರ ಕೆಲವರು ಚಾನ್ಸ್ ಕೊಡ್ತಾರೆ.
ಹಾ. ಹೌದು.
ಕುರ್ಕುರಿ ನಮ್ಗೆ ಯಾಕೆ ಹಾಕಿ ಹೋಗಪ್ಪ.
ಸಣ್ಣ ಕೊಳ ಹಾಕು. ಹಾಕ.